ಹರಿದು ಹೋದ ಮಣ್ಣು ವೇಸಗೆ ಕೊಟ್ಟ ಹಣ್ಣು ಆಡಿದ ಮಾತು ಒಡದು ಮಡಕಿ ಒಂದು ಗುಡಿಸಲು ಬಾರದಿಂದ ನಮ್ಮ ಕುಮಾರ್ ಕಕ್ಕೈಯ ಹಾ ಹಾಂ ಹಿಂಗಂದ್ರೆ ಏನ್ರೀಪ್ಪ ಮಾತಾ ಈ ಮಾತನ್ನು ಯಾಕೆ ಹೇಳಬೇಕಪ್ಪ ಅಂದ್ರೆ ಯಾಕೆ ಹೇಳ್ಬೇಕತ್ತ್ರಿ ಈ ಮಾತಾ ನಿಸರ್ಗದಿಂದ ಮಳೆಯನ್ನಾಗಿ ನಮ್ಮ ಒಡ್ಡ ಒಡ್ದ ಇನ್ನೊಬ್ಬರ ಹೊಲದ ಒಳಗೆ ನಮ್ಮ ಮಣ್ಣೆ ಹರಿದು ಹೋಯ್ತಪ್ಪ ಏನ್ ಏನಾಕ್ಕದ್ರೀ ಆ ನಮ್ಮಣ್ಣ ನಾವೇ ತೊಕ್ಕೋತೀವನಂಥ ಹಕ್ಕು ನಮಗಿಲ್ಲ ಎಲ್ಲಿ ಇಲ್ಲರಪ್ಪ ವೇಷೆ ಕೈ ಒಳಗ ಹೊನ್ನು ಕೊಟ್ಟ್ಯಪ್ಪ ಅಂದ್ರೆ ಮರಳಿ ಪಡಿತೀನನಂತ ವಿಶ್ವಾಸ ಇಲ್ಲ ಹೌದಾ ಕೂಡಿರ್ತಕ್ಕಂಥ ಸಭೆದ ಒಳಗೆ ಒಮ್ಮೆ ಬಾಯಿಂದ ಮಾತು ಜಾರ್ತಿಪ್ಪ ಅಂದ್ರೆ ಮರಳಿ ಪಡಿತೀನನಂತ ವಿಶ್ವಾಸ ಇಲ್ಲ ಎಲ್ಲಿ ಇಲ್ರಿಪ್ಪ ಹೌದಿಲ್ಲ ಒಂದಿದ್ದು ಮಡಿಕೊಮ್ಮೆ ಒಡಿತಪ್ಪ ಅಂದ್ರೆ ಒಂದು ಗುಡ್ಸೋಕೆ ಬರೋದಿಲ್ಲ ಅಂತ ಹೇಳ್ಯಾರ ಮಾತ್ಮಾರು ಹೌದು ಹೌದ್ರಪ್ಪ ಹೌದು ನಾವು ಮೊದಲೇ ಸಭೆದಾಗ ಬಂದ ನಾವು ಏನು ಮಾತಾಡಬೇಕು ನಾವು ಏನ್ ಹೇಳಬೇಕು ಏನ್ ಹೇಳಿದ್ ನಾವು ಮತ್ತೆ ಹೆಂಗ ಹೇಳಬೇಕು ಅನ್ನೋದು ಮೊದಲು ನಮ್ಗೆ ಅರ್ಥಬೇಕು ಹೌದಾ ಹನುಮಂತ ಸರ್ ಅವರು ಹೇಳಿದ್ರು ಮಾತ ಏನ್ ಹೇಳಾರ ಸರ್ ಮಾತಾ ನಾ ಪ್ರಥಮದಲ್ಲಿ ಬಂದು ಅವ್ರಿಗೊಂದು ಮಾತು ಕೇಳಿ ನಾನು ಏನ್ ಕೇಳಿದ್ರಿ ವಿಷಯ ಮೊದಲು ಹುಟ್ಟಬೇಕಾಗಿತ್ತು ಪುಣ್ಯದ ಮಕ್ಕಳು ಅರಿವಿನ ಮಕ್ಕಳು ಹುಟ್ಟಿಸಿ ಪುಣ್ಯನ ಪುಣ್ಯದ ಮಕ್ಕಳನ್ನ ಹುಟ್ಟಿಸಿದ್ರಿ ಹೌದ್ ಆ ಹಿಂಗ ಯಾಕೆ ಅವ್ರ ಏನಂದ್ರು ಏನ್ ಹೇಳ್ತಾರೆ ಸರ ಕಮಿಟಿಯವ್ರು ಒಂದೇ ಘರ್ಷಣೆ ಮಾಡತ್ ಹೇಳಿದ್ರಿ ನೀವ್ ಎರಡು ಮಾಡಿದ್ರಿ ತಪ್ಪ ಏನ್ ಒಪ್ಪ ಹೌದಾ ನೋಡ್ರಿ ನಾ ಪ್ರಶ್ನೆ ತಪ್ಪ ಒಪ್ಪ ಮಾಡಿಲ್ಲ ನಿಮ್ಮಂಗ ಹಿಂದ ಮುಂದೂ ಮಾಡಿಲ್ಲ ಹಾ ಹಾ ಹೌದಿಲ್ಲ ಹೌದಾ ಮತ್ತ ಕಮಿಟಿಯವ್ರ ನಾವು ಒಂದ್ ಹೇಳ್ತನ ಘರ್ಷಣೆ ನೀವ್ ಎರ್ಡ್ ಮಾಡ್ರಿ ಅಂದ್ರ ತಪ್ಪ ಅವ್ರು ಹೇಳಿಲ್ಲ ಹೌದಾ ಅವ್ರು ಹೇಳಿದ್ರು ನಿಮ್ಗೆ ನೀಗ್ತಿತ್ತಂದ್ರೆ ಅಂದ್ರ ಕೈ ಹೇಳ್ರಿ ನೀಗ್ಲಿಕ್ಕೆ ಒಂದಕ್ಕೆ ಕೈ ಹೇಳ್ರಿ ಯಾರು ಹೇಳ ಖರೆ ಅವಾಗ ಹೋಗಿ ಅಪ್ಪ ಅನ್ನಕ್ಕೆ ಹೋಗಿಬೇಡ್ರಿ ಅಪ್ಪಾಗ ಹೋಗಿ ಅವ್ವ ಅನ್ನಕ್ಕೆ ಹೋಗಿಬೇಡ್ರಿ ಅಂತ ಹೇಳ್ಯಾರ ಹೌದು ಹೌದು ಇದ್ದಿದ್ದ ಹಾದಿ ಸೀದಾ ಮಾತಾಡುದು ಹೌದಾ ನಂದ್ರ ಒಳಗೆ ಏನಾದ್ರೂ ಹಂಗೇನ್ರಿ ಹಿಂದ ಮುಂದಾಗೇನ್ರಿ ಇಲ್ಲ ಇಲ್ಲ ಹೌದು ಹೌದಿಲ್ಲ ಹೌದಾ ಸಾರ್ಕೊಂಡ್ ಬಂದ ಹಿರಿಯ ಬಂದಾರ ಏನ್ ಹೇಳುತ್ತ ಮೂಲ ಪೀಠ ಮುಮ್ಮೆಟ್ಟು ಗುಡ್ಡದ ಮೇಲೆ ಕಲ್ಲ ಗದ್ದಿಗೆಯನ್ನು ಮೂಳ ಹಾಸಿಗೆ ಮಾಡ್ಯಾರ ಅಂತರ್ಲ ಕಂಬಳಿ ಡೈರಿಯನ್ನು ಹೊಡೆದು ಹನ್ನೆರಡು ವರ್ಷ ಆದಂತ ತಪಸ್ಸರಿನ ಮಾಡಿ ಗುರುವಿನ ಸಾಕ್ಷಾತ್ಕಾರ ಗಳಿಸಿಕೊಂಡು ನಾಡಿಗೆ ಜಾಲವನ್ನು ಹಾಕಿ ಭಕ್ತರನ್ನ ಗಳಿಸಿ ಮೂರ್ ಮಂದಿ ಪಡ್ಕೊಂಡ ಅಂತ ಹೇಳಿ ಮೊದಲು ಇವರೇ ಬರ್ತಾರ ಹೌದು ನೀವೇನ್ ಮಾಡಿದ್ರಿ ಏನ್ ಹೇಳಾರು ನಿಮ್ಮ ಮಾತಿನ ಒಳಗೆ ಹೆಂಗಾಯ್ತು ಉಲ್ಟಾತಾ ಒಬ್ಬ ಹಾದಿ ದಂಡಿಗೆ ಹೊಡಿತಿದ್ದ ಹೌದು ಆ ಹೊಡಿ ಟೈಮ್ ಒಳಗ ಅವನ ಮಗ ಸಾಲಿಗೆ ಹೋಗಿ ಸಾಲಿ ಟೈಮ್ ಮುಗಿದ ಕೂಡಲೆ ಹೊಲಕ್ ಬಂದಿದ್ದ ಹೌದು ಸಾಂಜಾಲೆ ಹೌದಿಲ್ಲ ಹೌದು ಆ ಹೊಲಕ್ ಬಂದ್ ಕೂಡ್ಲೆ ಒಬ್ಬಕ್ಕೆ ಹಾದಿ ಕಾರ್ ಹೆಣಮಗಳು ಏನಪ್ಪಾ ಅಂದ್ರ ಹುಡುಗನಿಗೆ ಊರಿಗೆ ಹೋಗುವ ಟೈಮ್ದಾಗ ಹಾದಿ ಕೇಳ ತಮ್ಮ ಈ ಹಾದಿ ಎಲ್ಲಿಗೆ ಹೋಗದ ಅಂದಾಗ ಏನಾಯ್ತು ಈ ಹಾದಿ ಅಂತ ಹೇಳಿದ ಹುಡುಗಿ ಹೇಳ್ದ ಹೌದಿಲ್ಲ ಹೌದು ಆ ತಿಮ್ಮಾಪುರ್ಕ ಹೊಕ್ಕದಾನ ಅಂದಾಗ ಆ ಹೆಣ್ಮಗಳು ಇನ್ನೂ ಮದ್ವೆ ಆಗಿದಿಲ್ಲ ಹಾ ಹೌದಿಲ್ಲ ಹೌದ ಆ ಮದುವೆ ಅನ್ನಾರ ಹೆಣ್ಮ ಏನ್ ಕೇಳಿದಪ್ಪ ಅಂದ್ರ ಹುಡುಗ ಅಕ್ಕ ನಿನ್ಗ ಮದುವೆ ಆಗಿದೆ ಅಂತ ಕೇಳಿದ ಹೌದು ಹೌದಿಲ್ಲ ಹೌದ್ ಆ ಮದ್ವೆ ಆಗಿದೆ ಕೇಳಿದಾಗ ಇನ್ನ ಇಲ್ಲ ತಮ್ಮ ಅಂದಳು ಹ ಮತ್ ಮಕ್ಕಳು ಎಷ್ಟು ಮಂದಿ ಕೇಳಿದ ಮದುವೆನೇ ಆಗಿಲ್ಲ ಮಕ್ಳ ಕೇಳಿದ ಮಕ್ಕಳ ಕೇಳಿದ ಹೌದ ಇದು ಅಪ್ಪಗ ಕಿವಿಗೆ ಬಿತ್ತು ಮಾತ ಹೌದ್ ಅಪ್ಪ ಹಿಂಗ ಕೇಳಿದ್ರೆ ತಪ್ಪಕ್ಕದ ಮಗನ ಮೊದಲ ಮದುವೆ ಕೇಳಬೇಕು ಹಾ ಹಾ ಹೌದಿಲ್ಲ ಹೌದು ನಂತರ ಮಕ್ಕಳ ಕೇಳಬೇಕು ಅಂತ ಹೇಳ್ದ ಹೌದಾ ಹೌದಿಲ್ಲ ಹೌದ್ ಆ ಮತ್ತು ಹಿಂಗ್ ದಿವ್ಸ ಬರುವಾಗ ಒಬ್ಬಕ್ಕೆ ಹೆಣ್ಮಗಳ ಆತನು ಹಾದಿ ಕೊಡೋ ಹೊಂಟಿಳ ಆ ಹೆಣ್ಮಗಳಿಗೆ ಮದುವೆ ಆಗ್ಯಾವ ಮಕ್ಕಳಿಗೆಲ್ಲ ಆಗ್ಯಾವ ಹೌದ ಹೆಣ್ಮಗಳು ಹಾದಿ ಕೇಳಿದ್ರ ಕೇಳಿದಾಗ ಏನಾಯ್ತು ಕೈ ಹಾದಿ ಹಿಂಗ ಒಕ್ಕದಂತ ಹೇಳಿದ ಹೌದ್ ಹೌದಿಲ್ಲ ಹೌದು ಅಂದಾಗ ಅಕ್ಕ ನಿನಗೆ ಮಕ್ಳು ಎಷ್ಟು ಮಂದಿ ಹೌದ್ ಮಕ್ಳು ನಾಲ್ಕು ಮಂದಿ ಆಗಿರತ್ತ ಹೌದು ಮತ್ ಮಕ್ಳು ನಾಲ್ಕ ಮಂದಿರ ಮದ್ವೆ ಆಗಿದೆ ಕೇಳಿದ ಹೌದು ನೋಡು ಹೆಣ್ಮಕ್ಳು ಹೇಳ್ತಾರ ಕೇಳಿದ ಮದ್ವಿ ಆಗೈತಿ ಸರ್ ನಿಮ್ ಲೆಕ್ಕದ ಒಳಗೆ ಏನ್ ಆಗೈತಪ್ಪ ಅಂದ್ರ ಮಕ್ಳು ಹುಟ್ಟ್ಯಾವತಿ ಹೇಳ್ಯಾರ ಹೇಳಿದ್ರು ಮದ್ವಿ ಕೇಳಾಕ್ತಿರಿ ಹಂಗ ಪುಣ್ಯದ ಮಕ್ಕಳ ಮೊದಲು ಹುಡ್ಸದ್ ಬಿಟ್ಟು ನೀವ್ ಹಿಂದಿಂದ ಹುಟ್ಟಿಸಿರಿ ಹೌದೌದು ಅದಕ್ಕೆ ಇಲ್ಲಿ ನಡ್ದದ ಇದನ್ನು ಮಾಡಿರ್ತಕ್ಕಂಥ ತಪ್ಪೇನು ಅಂತ ಹೇಳಿ ಕೇಳ್ತೀರಿ ನಾ ತಪ್ಪು ಮಾತಾಡಿಲ್ಲ ಘರ್ಷಣೆ ಎರಡು ಕೇಳಿನ ಕರೆಕ್ಟ್ ಐತಿ ಹೌದು ನೀಗಿದ್ರೆ ಎರಡು ಹೇಳ್ರಿ ನೀಗ್ಲಿಕ್ಕ ಒಂದೇ ಹೇಳ್ರಿ ಅದಕ್ಕ ಅವಗ್ ಬಿಟ್ಟ ಅಪ್ಪ ಅಪ್ಪಗ ಬಿಟ್ಟ ಅವ ಹಿಂಗ ಅನ್ನಕ್ಕೆ ಹೋಗ್ಬೇಡ್ರಿ ಅವಾಗ ಅಪ್ಪ ನಾನ್ರಿ ಅವಾಗ ಅವ್ವ ನಾನ್ರಿ ಅನ್ನಂತ ಮಾತನ್ನ ಹೇಳಿ ಹಾ ಹಾ ನಾನೊಂದ್ ಎರಡು ಘರ್ಷಣೆ ಕೇಳೀನಿ ಅವ್ರಿಗೆ ನಾನು ಏನು ಕೇಳಿದ್ರಿ ಸರ ಗರ್ಸ್ಲಿ ಏನ್ ಕೇಳಿನಪ್ಪ ಅಂದ್ರಪ್ಪ ಮಾಧುಲಿಂಗನ ಮದುವೆ ಅರ್ಶಿಣ ನೀರ ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ ಹೌದ್ ಏನಪ್ಪ ಅಂದ್ರ ಎರಡ್ ನೀರ್ ಹೆಂಡತಿ ಮನಿ ನೀರು ಗಂಡನ ಮನಿ ಒಳಗ ಅಕಸ್ಮಾತ್ ಎರಡ್ ನೀರೇ ಗಂಡನ ಮನಿ ಒಳಗಾದ್ ಅಂದ್ರ ಮೂರ್ ನೀರ್ ಹೆಂಡತಿ ಮನಿ ಒಳಗ ಆಗ್ತಾವ ಬಟ್ ಐದು ನೀರ್ ಅರ್ಶಿಣ್ ನೀರ್ ಆಗ್ತಾವ ಕೇಳಿದು ಹೌದಿಲ್ಲ ಹೌದ್ ಅವ್ರಿಗೆ ಹೇಳಿದ್ರು ನಮ್ ಕಡೆ ಸಂಪ್ರದಾಯ ಐದು ಐದು ನೀರ್ ಏನ್ ಮಾಡ್ತಾರಪ್ಪ ಅಂದ್ರ ಒಂದೇ ಜಾಗದಲ್ಲಿ ಆಂಗೆ ಮಾಡ್ತಾರ ಹೌದ್ ಹೌದಿಲ್ಲ ಮತ್ ನಿಮ್ ಕಡೆ ಆದಿತ್ತ ಹೇಳ್ರಿ ನಮ್ ಕಡೆ ಹಿಂಗತಿ ನಿಮ್ಮಲ್ಲಿ ಗಪ್ರಿ ಒಂದ್ ವಿಚಾರ ಮಾಡ್ರಿ ಹೌದ್ ಆ ಒಬ್ರರೇ ಇವತ್ತು ನಾವ್ ಮದುವೆ ಮಾಡ್ತೇವ್ರಿ ಹೆಣ್ಣವ್ರ ಹೊತ್ಕೋತಾರ ಇಲ್ಲ ಆ ಹೆಣ್ಣವ್ರ ನಾವೇ ಮದ್ವಿ ಮಾಡ್ಕೊಡ್ತಿವಂದ್ರ ಅಂದ್ರ ಯಾರ ಮನೆ ಮುಂದೆ ಹಾಕಿ ಹಾಕಿ ಕಾಳ ಹೋಗಿತ್ತಾರ ಹೆಣ್ಮಕ್ಳ ಮನೆ ಮುಂದೆ ಹೆಣ್ಮಕ್ಳ ಮನೆ ಮುಂದೆ ಹಂದ್ರ ಹಾಕಿ ಆದಂಗ ಕಾಳು ಹೋಗಿ ಮಾಡಿ ಗಾಂಡ ಮನೆಯಾಗದತಿ ಹಂಗ್ರಿ ಉಮೇಶ್ ಬೇಕ್ರಲ್ಲ ಈಗ ಒಪ್ಕೋತನ ನಾವ್ ಮಗಳ ಮದ್ವಿ ನಾನೇ ಮಾಡಿ ಕೊಡ್ತೀನಿ ಏನು ನಿಮ್ದು ಹೇಳಿ ಹುಡುಗಿ ತಂದಿ ಒಪ್ಕೋತಾನ ಅವ ಎಲ್ಲಿ ಹಂದ್ರ ಹಾಕಿ ಮಾಡಿ ಕೊಡ್ತಾನ ತನ್ನ ಮನಿ ಮುಂದೆ ಹಾಕ್ಬೇಕಲ್ಲ ಹುಡುಗಿ ಮನೆ ಮುಂದೆ ಹೌದಿಲ್ರಿ ಹೌದ್ ಹುಡುಗಿ ಮನೆ ಮುಂದೆ ಹಾಕ್ಬೇಕಲ್ಲ ಆ ಹರ್ಶಿಣ ನೀರು ಎಲ್ಲಿ ನಿಮ್ಮ ನಿಮ್ ಕಡೆ ಒಬ್ರದ ಒಪ್ಕೋತಾರ ಇಲ್ಲ ನಮ್ಮನೆ ಮುಂದೆ ನಮ್ ಮಗಳ ಮಾಡ್ಕೊಡ್ತೇತಿ ಒಪ್ಕೋತಾರ ಇಲ್ಲ ಒಬ್ರನ ಮತ್ ಅವ್ ಅರ್ಶಿಣ ನೀರು ಎಲ್ಲಿ ಅಕ್ಕವ ನೋಡ್ರಿ ಹೌದ ಯಾಕ ಹಗಲ್ ಕಂಡ ಬಾಯಿವಾಗ ಹೋಗಿ ರಾತ್ರಿ ಬೀಳ್ತೀರಿ ನಾ ಏನ್ ಹೇಳೀನಿ ಸಂಪ್ರದಾಯ ಪ್ರಕಾರ ಈ ಕಡೆ ಬೆಳಗಾವಿ ಡಿಸ್ಟ್ರಿಕ್ ಹಿಂಗ ಸಂಪ್ರದಾಯ ಐತೆ ಹಿಂಗ ನಮ್ ಕಡೆ ಆ ಸಂಪ್ರದಾಯ ಐತೆ ಆ ಸಂಪ್ರದಾಯ ಒಟ್ಟ ಅರ್ಶಿಣ್ಣೀರ ಐದು ಆಗ್ತಾವಿಲ್ಲ ಈ ಕಡೆ ಆರ ನಮ್ ಕಡೆ ಏಳು ಹಿಂಗೇನ ಮಾಡ್ತಾರನು ಇಲ್ಲ ಆ ಕಡೆ ಐದ ಈ ಕಡೆ ಐದ ಹೌದು ಅದಕ್ಕೆ ಇವು ಎರಡು ಹೆಂಡತಿ ಮನಿನು ಬಿಟ್ಟ ಗಂಡನ ಮನಿನ ಬಿಟ್ಟು ಇಸ್ಲಾಂ ಧರ್ಮದ ಮನಿಯೊಳಗೆ ಯಾಕೆ ಆಗ್ಯಾವ್ ಕೇಳಿ ಏನ್ ಹೇಳ್ತಾರೀಪಾ ಯಾಕಪ್ಪ ಅಂದ್ರ ಯಾಕ್ರಿಪಾ ಮನುಷ್ಯನ್ ಸ್ವಂತ ಅಭ್ಯಾಸ ಇತ್ತಪ್ಪ ಅಂದ್ರ ಸ್ವಂತ ತೆಲಿಯೊಳಗ ಜ್ಞಾನ ಇತ್ತಪ್ಪ ಅಂದ್ರ ಏನ್ ಹಾಕದ್ರಿಪಾ ಭಗವಂತ ಎಷ್ಟ್ ಮತಿ ಕೊಟ್ಟನಲ್ಲ ಅದು ಒಂದನೇ ಸಂಧಿಗೆ ಒಮ್ಮೆ ಕರೆ ಹೇಳು ಮನುಷ್ಯನ ಬಾಯಿ ಒಳಗ ಇವತ್ತು ಕೇಳ್ರಿ ಅದ್ನ ಹೇಳ್ತಾನ ನಾಳೆ ಕೇಳ್ರಿ ಅದ್ನೇ ಹೇಳ್ತಾನ ಹೌದಾ ಮತ್ ಸೂಳು ಹೇಳು ಮನುಷ್ಯನ ಬಾಯಿ ಇವತ್ತು ಇವತ್ ಕೇಳ್ರಿ ಇವತ್ತೊಂದ್ ಹೇಳ್ರಿ ತಾನ ನೆನ್ಪಿಟ್ಕೊಂಡು ಇದನ್ನ ನಾಳೆ ನಾಳಿಗೆ ಬಂದ್ ಕೇಳ್ರಿ ಇವತ್ತೇನು ಹೇಳಿ ನನ್ನ ನೆನಪಿರಂಗಿಲ್ಲ ನಾಳಿಗೆ ಮತ್ತೊಂದ್ ಹೇಳ್ತಾನ ಅಂದ್ರ ಸ್ವಂತ ಅನುಭವ ಇತ್ತಪ್ಪ ಅಂದ್ರ ನೀ ಯಾವಾಗ ಹತ್ತು ವರ್ಷ ಬಿಟ್ಟು ಕೇಳಿದ್ರು ಇಷ್ಟ ನನಗೆ ಗೊತ್ತೈತಿ ಪ್ರಥಮ ಸಂದಿಗೆ ಬಂದು ಹೇಳಿದ್ರ ಅವ್ರು ಏನ್ ಹೇಳಿದ್ರಪ್ಪ ಅಂದ್ರ ಏನ್ ಹೇಳಿದಾರಪ್ಪ ಇಸ್ಲಾಂ ಧರ್ಮದ ಮನಿಯೊಳಗ ಯಾಕಾಯ್ತು ಕೇಳಿ ಕೂಡಲೇ ಏನ ಹಿಂಗ ಪೀರ್ ಭಾಷಾನ ಆ ಮನಿಯೊಳಗ ಇಸ್ಲಾಂ ಧರ್ಮದ ಮನಿಯೊಳಗೆ ಹಿಂಗ ಆಗ್ಯಾವ ಕಾರಣ ಏನು ಬಿತ್ತು ಕಾರಣ ಬಿದ್ದಾಗ ಆ ಮಾಧುಲಿಂಗ ಕಿಲ್ಲಾರ್ಗಳನ್ನ ಹೊಡ್ಕೊಂಡು ಹೋಗಿದ್ದ ಇಪ್ಪತ್ತೆರಡು ವರ್ಷದ ವಯಸ್ಸಿನ ಇದ್ದ ಹ ಆಗ ಏನಪ್ಪ ಅಂದ್ರ ಗೌರಾದೇವಿ ಬಂದ ಆ ಮಾಧುಲಿಂಗ ನೋಡ್ಲು ನೋಡಿದ ಕೂಡಲೇ ಆತನ ಮೇಲೆ ಮನಸ್ಸಾಯ್ತು ಮನಸ್ಸಾಯ್ದ ಕೂಡಲೇ ಆ ವಿಚಾರ ಹೋಗಿ ತಂದಿ ಮುಂದ ಹೇಳಿದಳು ಹೌದ್ ಯಪ್ಪಾ ನನ್ನ ರೂಪಕ್ಕೆ ತಕ್ಕಂತೆ ನಮ್ಮ ಮನಿತನಕ್ಕೆ ತಕ್ಕಂತೆ ಇಂಥ ಒಬ್ಬ ಕಿಲ್ಲಾರ್ಗಳನ್ನ ಮೆಸುತ್ತ ಬಂದಾನೆ ಹೌದ ಮಧ್ಯಾಹ್ನ ಯಾಳೆದಾಳಗ ಕಿಲ್ಲಾರ್ಗಳಿಗೆ ನೀರು ಕುಡಿಸಿ ಬಾಯಿ ದಂಡಿ ಮೇಲೆ ಕೊತ್ತ ನನ್ನ ಮನಿತನಕ್ಕೆ ತಕ್ಕಂತ ವರದ ಹೋಗಿ ನೋಡಿ ಬಾ ಅಂತ ಹೇಳಿ ಮಗಳು ಬಂದು ತಂದಿಗೆ ಹೇಳಿದಾಗ ಹೌದಾ ನನ್ನ ರಾಜ ಮನಿತನದೊಳಗೆ ಹುಟ್ಟಿರ್ತಕ್ಕಂತ ಮಗಳು ಮನಸ್ಸಿಗೆ ಅಂದ್ರೆ ನನ್ನ ಮನೆಗೆ ಕೀರ್ತಿ ಕೀರ್ತಿ ತರುವಂತ ಅಳೆನೇ ಇರ್ತಾನೆ ಹತ್ತು ತಿಳ್ಕೊಂಡು ಏನು ಮಾಡಿದ ಒಟ್ಟಿಗೆ ವಾಲಗೆ ತಗೊಂಡು ದಂಡ ದರ್ಬಾರ ಕರ್ಕೊಂಡು ಊರಿ ಹಿರಿಯರನ್ನ ಕರ್ಕೊಂಡು ಬಾರ್ಸ್ಕೊತ ಊಸ್ಕೊತ ಮೆರವಣಿಗೆ ಮಾಡ್ಕೋತ ನೋಡ್ಲಾಕ್ ಬಂದ ಹೌದ್ ಇವಾಗ ಯಾವಾಗ ಮೆರವಣಿಗೆ ಮಾಡ್ಕೊತ ನಾನೇ ನೋಡ್ಲಾಕ್ ಬಂದ್ರ ನಾ ಇಪ್ಪತ್ತೆರಡು ವರ್ಷ ನಮ್ಮ ಹೋಗಿ ಎಂಬತ್ತು ವರ್ಷ ವರ್ಷದ ಮುದುಕ ಹಾಕಿ ಕುತಿದ್ ಹೌದಾ ಯಾವಾಗ ಆ ಮುದುಕನ್ನು ನೋಡ್ದಲ್ಲ ಗೌಡಗ್ ತಡಿಲಾರ್ದು ಸಿಟ್ಟು ಬತ್ತು ಅವಮಾನ ಆಯ್ತು ಗೌಡ್ರಿಗೆ ನಾ ಊರು ಮಂದಿನ ಹಿರಿಯರ್ನೆಲ್ಲ ಊದಿಸ್ಕೊತ ಬಾರಿಸ್ಕೊತ ಬಂದಿನಿ ನೋಡಿ ಖುಷಿ ಪಡಬೇಕು ಊರು ಹಿರಿಯರಿಗೆಲ್ಲ ನನ್ನ ಮರ್ಯಾದೆ ಹೆಚ್ಚಿಸ್ಕೊಳ್ಬೇಕಂತೇಳಿ ಹಿಂಗೆ ಮಾಡೀನಿ ಇಂಥ ಮುದುಕನ ಮೇಲೆ ಮನಸ್ಸು ಮಾಡಿರಲ್ಲ ನನ್ನ ಅಬ್ರಿಗೆ ಅಂತ ಅಂತೇಳಿ ಹೋಗಿ ಮಗಳ ಜೋಡಿ ಜಗಳ ಹಿಡಿದು ಅವ್ನ ಜೋಡಿ ನಿನ್ನ ಮದುವೆ ಬ್ಯಾಡ ಆ ಅವನ ಜೋಡಿ ಮದುವೆ ಆಗ್ತಾನಂದ್ರೆ ನನ್ನ ನಿನ್ನ ಭೇಟಿ ಇದು ಕೊನೆ ಭೇಟಿ ಹಾಕತ್ತಿ ಮದ್ವಿ ಬ್ಯಾಡ ಅಂತೇಳಿ ಮಗಳಿಗೆ ತಿರಸ್ಕರಿಸಿದಾಗ ಮಗಳಿಗೆ ವಿಚಾರ ಮಾಡಕತ್ತಳು ಏನಂತ ಇಪ್ಪತ್ತೈದು ವರ್ಷದ ನೌತನ ಹುಡುಗ ನಮ್ಮ ಮುದಕತನಲ್ಲ ಹೌದ ನಮ್ಮ ಲೆಕ್ಕ ನಾ ಅವನೇ ಆಗ್ತಾನಂತೇಳಿ ಮನ್ಸಿನಂಗ ನಿರ್ಧಾರ ಮಾಡ್ಕೊಂಡು ಅಪ್ಪಗೆ ಹೇಳಿದ್ ಅವನ ಬೆನ್ನತ್ತಿ ಓಡಿ ಹೋದ್ರು ಹೌದಾ ಏನಾಯ್ತು ಈಗಾದ್ರೂ ನೋಡು ನಮ್ಮ ಮನಿ ಒಳಗಾಗ್ಲಿ ಯಾವ ಬೇಕಾದವ್ರ ತಾಯಿ ತಂದಿ ಮಾತ್ ಮೀರಿ ಮನಿ ಬಿಟ್ಟು ಮಗ ಹೋದಂದ್ರ ಆ ತಾಯಿ ತಂದಿ ಮನ್ಸ ಅಲ್ಲಿ ಒಪ್ಪಂಗಿಲ್ಲ ಹೌದಾ ಒಪ್ತದ್ರಿ ಇಲ್ರಪಾ ಒಪ್ಪಂಗಿಲ್ಲ ಇವತ್ತು ನಮ್ಮ ಪಾಲಿಗೆ ಸತ್ತಳು ನಮ್ಮ ಮನೆಯೊಬ್ಬರು ಒಬ್ರು ಅಂತ ಹೇಳಿ ಎದಿ ಮೇಲೆ ಕಲ್ಲು ಕರೆ ಆ ಕಡೆ ಹೊಳ್ಳಿ ನೋಡುವಂತ ಮನಸ್ಸು ಅವ್ರು ಮಾಡೋದಿಲ್ಲ ಹೌದು ಹೌದು ಹಂಗ ಆ ಗೌಡನ ಮಗಳನ್ನು ನನ್ನ ಮಾತಾ ಮೀರಿ ಯಾವಾಗ ನನ್ನ ಮನೆ ಬಿಟ್ಟು ಹೋಗ್ಯಾರ ಅಕ್ಕಿ ಮುಖ ನನಗೆ ಬೇಡ ಹೇಳಿ ಮನಿ ಒಳಗೆ ಕೂತ ಏಳ್ನೂರು ಕಿಲ್ಲಾರ ಒಳಗ ಮುತ್ತಿನಂತ ಬಣ್ಣದ ಮಗಳು ದನಗಳ ಒಳಗೆ ಹೊಂಟಾಳ ಅಂತೇಳಿ ಆ ಊರಿನ ಇಸ್ಲಾಮ ಧರ್ಮದ ರಾಜಾಗ ಸೌಶ್ಯ ಬತ್ತು ಹಾ ಹಾ ಏ ಬಾಯಿ ನೀ ದನಗೋಳ ಕಾಯ್ಲಾಕಿಯಲ್ಲ ರಾಜ ಮನಿ ಇದ್ದಂಗ್ ಕಾಣಿಸ್ತೀನಿ ನೋಡ್ಲಕ್ಕರೀ ನೀ ಯಾರ ಮಗಳು ಅಂದಾಗ ಊರಿನ ಕ್ರಿ ಇಂತ ಗೌಡನ ಮಗಳು ನಾನು ಇವ್ನ ಜೋಡಿ ಮದ್ವಿ ಆಗ್ಬೇಕು ಮನ್ಸು ಮಾಡಿ ಹೊಂಟೀನಿ ನಮ್ಮಅಪ್ಪ ಮಾಡ್ಕೊಡಂಗಿಲ್ಲ ಹೇಳ್ದೆ ಹೊಂಟೀನಿ ಅಂದಾಗ ಇಸ್ಲಾಂ ಧರ್ಮದ ರಾಜ ಏನ್ ಮಾಡ್ತಾನ ಏನ್ ಮಾಡಿ ಊರಿನ ಹೆಣ್ಮಗಳು ಹೇಳಾಡ್ದೇ ಹೊಂಟಿ ಅಂದ್ರೆ ನಮ್ಮೂರಿನ ಮರ್ಯಾದೆ ಹೊಕ್ಕತಿ ಹಂಗ ಅಪ್ಪನ ಕರೆಸಿ ನಾನೇ ಮದುವೆ ಮಾಡಿ ಕುಡ ನನ್ನ ಮನೆಗೆ ಇಬ್ರು ಕುಂಡ್ರಿ ಅವನ ಮನ ಕರಿಲಾಕಿಟ್ಟ ಕರಿಲಾಕ್ ಆಳ್ ಬಿಟ್ಟಾಗ ನನ್ನ ಮನೆ ಬಿಟ್ಟು ಯಾವಾಗ ಹೇಳದ ಅಂದ್ರೆ ನನ್ನ ಪಾಲಿಗೆ ಸತ್ತದ ನಾ ಬರಂಗಿಲ್ಲ ಬರಂಗ್ಲತ್ತ ಯಾವಾಗ ಕಟ್ಗಿ ಮುರದಂಗ ಸಟ್ ಹೇಳ್ದಲ್ಲ ಗೌಡ ತಂಗಿ ಊರಿನ ಮಗಳಂದ್ರೆ ಈಗ ಸದ್ಯ ಹೇಳ್ತಾರ ನಡೀ ಹೆಣ್ಣ ಮಗಳಿಗೆ ನಾಡೇ ತಾಯಿ ತಂದಿ ಅತ್ತ ಹಂಗೆ ನೀರು ಓಡಿ ಹಾದು ಅಂದ್ರೆ ನಮ್ಮೂರ ಒಬ್ಬರು ಕಳಿಬ್ಯಾಡವ ನಾನೇ ಮದುವೆ ಮಾಡಿ ಕೊಡ್ತೀನಂತೆ ಇಸ್ಲಾಮ ಧರ್ಮದ ಅವ ಏನು ಮಾಡಿದೆ ಊಟವನ್ನು ನೋಡ್ಕೊಂಡು ಮಾಸ್ನೂರ ಕೆರಿಯ ದಂಡಿ ಮ್ಯಾಲ ರೇವಣ ಗುಡಿ ಒಳಗೆ ಅವ್ರಿಬ್ಬರು ಮದುವೆ ಮಾಡಿದ್ರು ಹೌದ ಅವ್ರಿಬ್ಬರು ಮದುವೆಯನ್ನು ಮಾಡಿ ಬೇಗಮ್ಮನಂಥ ಹೆಣ್ಣು ಮಗಳನ್ನ ಆರ್ತಿ ಹಚ್ಚಿದ್ರು ಹೌದಾ ಯಾವಾಗ ಅವನ ಲಗ್ನದಾಗ ಹೋಗಿ ಇಕ್ಕಿ ಆರತಿ ಹಿಡಿದಾಳ ಅಂದ್ರೆ ನಮ್ಮ ಧರ್ಮದಾಗ ಬೇಡತ್ತೆ ಆಕಿನ್ನ ತಿರಸ್ಕಾರ ಮಾಡಿ ಬೇಗಮ್ಮನ ಅಂದಿನ ಹಿಡ್ಕೊಂಡು ಹಿಂದಿನವರಿಗೆ ಅವರು ಧರ್ಮದೊಳಗೆ ತೋಂಡಿಲ್ಲ ಆಕಿ ಗುಡಿ ಮುಂದೆ ಇನ್ನೂರ್ಗೆ ಕಂದೂರಿ ನಡೆಯಂಗಿಲ್ಲ ಆಕಿಗಿ ಹೋಳಿಗೆ ಬಾನೈತಿ ಹೌದಾ ಅಕ್ಕಿಗೆ ಹೋಳಿಗೆ ಬಾನೈತಿ ಅಕ್ಕಿಗೆ ಚಾಜಾ ಕೊಟ್ಟ ಯಾರು ಮಾಯದ ಮಾಸಿದಪ್ಪ ನನ್ನಿಂದ ಯಾವಾಗ ನಿನ್ನ ಧರ್ಮವನ್ನು ಬಿಟ್ಟು ತಿರಸ್ಕರಿಸ್ರ ತಾಯಿ ನನ್ನ ಧರ್ಮದ ಒಳಗೆ ಬಾಯಿ ಅಂದಿರಿ ಹಿಡ್ಕೊಂಡು ಹಿಂದಿನವರೆಗೆ ನಿನಗ ಮೌಸದ ಊಟ ಬೇಡ ನಿನಗ ಹೋಳಿಗೆ ಊಟ ಇರತ್ತೇಳಿ ಅಕ್ಕಿಗೆ ಚಾಜಾ ಕೊಟ್ಟವ ಮಾಧುಲಿಂಗ ಹೌದಾ ಆ ಬೇಗ ಮನೆ ಮನೆಯೊಳಗ ಅದು ಹೌದಾ ಹಿಂಗ ತಿಳಿಸಿ ಹೇಳಿದ್ರೆ ಯಾರ ಅಪ್ಪಂದು ಒಪ್ಕೊಳಂಗಿಲ್ಲ ಕಲಿತು ಹೇಳಿದ್ರಂದ್ರೆ ಹಂಗಾಕತಿ ಹೌದು ಮತ್ತ್ ನೀವು ಹೇಳಿದ್ರಿ ಮೊದ್ಲಿನ ಸಂದಿಗೆ ಹಂಗೆ ಹೇಳಿದ್ರಿ ಹಿಂದಿನ ಸಂದಿಗೆ ಹಿಂಗ್ ಹೇಳಿದ್ರಿ ಇವರು ಇಬ್ಬರದ ಬಿಟ್ಟು ಏನಾದ್ರೂ ಇತ್ತಂದ್ರೆ ಹೇಳ್ರಿ ತಿಳಿಯಂ ಹೇಳ್ರಿ ಒಬ್ರದ ಹೇಳ್ರಿ ತಿಳಿಯಂ ಹೇಳ್ರಿ ಅಲ್ಲ ಹಣ್ಣು ಬಂದ್ಕಾಯಿ ಸುರದಂಗ ಮಾತಾಡ್ರಿ ಒಳಗೆ ಇತ್ತಂದ್ರೆ ಒಂದೇ ಬರ್ತೈತಿ ಮತ್ ಫೋನ್ ಹೆಚ್ಚ ಕೇಳ್ಕೊಂಡು ಮಾತಾಡಿದ್ರ ಅಂದ್ರೆ ಅದು ಒಂದೊಂದು ಚೇಂಜ್ ಆಗುದೇ ಹೌದಿಲ್ಲ ನೀವು ನನಗೆ ಕೇಳಿರಿ ನೀವು ನನಗೆ ನನಗೇನ್ ಕೇಳಿರಪ್ಪ ಬೀಸಿ ಮಳಿ ಕರದ ಹೌದು ಹೌದಿಲ್ಲ ಆ ರೊಟ್ಟಿ ಬೀಸಿ ಮಳಿ ಕರದ ಯಾವನು ಹೊಲದಾಗ ಒಬ್ಬ ರೈತನ್ ಹೊಲದ ಕರದನ ಯಾವನು ಹೊಲದ ಕರದನಾ ಅಂತ ಹೇಳಿದ ನಾ ಸತ್ಯವಾಗಿ ಏನಂಗ ಹೆಂಗ ಹೇಳಬೇಕಪ್ಪ ಅಂದ್ರ ಅವಲ್ಲಿನ ಸುಳ್ಳು ಹೇಳುದಿಲ್ಲ ವಿಷಯಕ್ ನಾನು ಮೋಸ ಮಾಡುದಿಲ್ಲ ಹೌದು ಯಾಕಪ್ಪ ಅಂದ್ರ ಗೊತ್ತಿಲ್ಲಪ್ಪ ಅಂದ್ರ ನಮ್ಗೇನು ಬಿಜಾಪುರ ದರಗಾಕ್ ಹೋಯ್ ಬುರ್ಗಾಗಿರಿ ತೆಗಿತಾರ ಇಲ್ಲ ಇಲ್ಲ ಹಾಲು ಮಧ್ಯದ ವಿಷಯ ಅಂದ್ರೆ ಒಂದು ಸಮುದ್ರ ಇದ್ದಂಗ ನಾವು ನೀವು ಸಮುದ್ರ ಒಳಗಿನ ಸಣ್ಣ ಉಸಿನ್ ಹಳ್ಳ ಹೌದು ಲಡ್ಡು ಮದ್ಯ ಹೆಂಗ ಮಾಡ್ಯಾನಪ್ಪ ಅಂದ್ರ ಬಾಗಲಕೋಟೆ ಡಿಸ್ಟಿಕ್ ಒಳಗೆ ಬರಗಾಲು ಬಿದ್ದ ಕಾಲಕ್ಕ ಹೌದು ಬರಗಾಲ ಬಿದ್ದ ಕಾಲಕ್ಕ ಏನ್ ಮಾಡ್ಯಾನಪ್ಪ ಅಂದ್ರ ಲಾಡು ಬೀಸಿ ಮಳಿ ಕರದಾನ ಹ ಲಾಡು ಒಗದ ಮಳಿ ಕರದಾನ ಆ ಹೆಗಲ ಮೇಲೆ ಇರ್ತಕ್ಕಂತ ತಟ್ಟ ಬೀಸಿ ಮಳಿ ಕರದಾನ ಹೌದು ಹೌದಿಲ್ಲ ಇದು ಯಾವ ರೈತನ ಒಳಗೆ ಕರದಾನಪ್ಪ ಅಂದ್ರ ಆನಿ ಕಿಂಡಿ ರೈತನ ಮನಿ ಒಳಗ ಕರ್ದಾನ ಇದನ್ನ ಬಿಟ್ಟು ನನಗ್ ಗೊತ್ತಿಲ್ಲ ಇದು ಒಂದೇ ಉತ್ತರ ಹೌದು ಹ ಇದನ್ನ ಬಿಟ್ಟು ಏನಾದ್ರೂ ನಿಮ್ಮದು ಬ್ಯಾರೆ ಇತ್ತಪ್ಪ ಅಂದ್ರ ಮುಂದಿನ ಸಂದಿಗೆ ತಮ್ಮ ಇದನ್ ತಪ್ಪೈತಿ ಹಿಂಗೈತಿ ಹೇಳ್ರಿ ಹೇಳ್ಬೋದು ಅಭ್ಯದೇ ಒಗ್ ಇತ್ತ ಅಂದ್ರೆ ಹೇಳ್ಬೋದ್ರಿ ನಾ ಇದನ್ನ ಬಿಟ್ಟು ನನಗೆ ಬರೋಂಗಿಲ್ಲ ಹೇಳಿನಲ್ರಿ ಆನೆ ಕಿಂಡಿಯ ರೈತನ ಹೊಲದಾಗ ಇದು ಆಗೈತ್ರಿ ಹೌದು ಈ ಆ ಎರಡನೇ ಘರ್ಷಣೆ ಅವ್ರಿಗೆ ಕೇಳಿ ನಾನು ಏನು ಕೇಳಿನಪ್ಪ ಅಂದ್ರೆ ಹೇಳ್ರಿಪ್ಪ ಕೊಂತು ಬಾಯಿಗೆ ಪಲ್ಲಕ್ಕಿ ಪದವಿ ಕೊಟ್ಟಾರ ಅಂತ ಹೇಳಿ ಹಿರಿಯರು ಹೇಳ್ಕೊತ ಬಂದಾರ ಬಂದಾರಪ್ಪ ಹೆಂಗ ಹಿರಿಯಾರು ಹೇಳ್ಕೊತ ಬಂದಾರ ಹೆಂಗ್ರೀಪ ಬಾಯಿಂದ ಬಾಯಿಗೆ ಕೆಲವು ಹೇಳಿದ ಸತ್ಯದವ ಕೆಲವು ಹೇಳಿದ ತಪ್ಪದವ ತಪ್ಪದವ್ ಕೊಂತು ಬಾಯಿಗೆ ಪಲ್ಲಕ್ಕಿ ಪದವಿ ಯಾರು ಕೊಟ್ಟಾರ ಪಲ್ಲಕ್ಕಿ ಐತ ಅಥವಾ ಅತ್ ಹೇಳಿ ಇದು ಒಂದು ಘರ್ಷಣೆ ಕೇಳಿನಿ ಇದೇ ಘರ್ಷಣೆ ಮುಂದುವರಿಲಿ ಅವ್ರು ಹೇಳಿ ಯಾರ ಕೊಟ್ಟಾರಂತ ಇನ್ನ ಬಾಳೆನ ಮಾತಾಡಲಾರನೆ ಯಥಾ ಪ್ರಕಾರ ಒಂದ್ ಚಾಲನೆ ಹಾಡಿ ನಮ್

아 pistol 0어아아3으